Welcome back guys, Dimple Queen Sujata Vlogs. ನಿನ್ನೆ ವ್ಲಾಗ್ ಒಳಗೆ ನೋಡಿದ್ರಿ, ನಮ್ಮ ಸಾತ್ವಿಕನ ಬರ್ಡೇಗೆ ನಾವೆಲ್ಲ ಪ್ರಿಪ್ರೇಷನ್ ಮಾಡಾಕತ್ತಿದ್ವಿ. ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ಲಿಕತ್ತಿದ್ರು ಅಂತಂದು ಎಲ್ಲರೂ ಅವ್ರವ್ರ ಕ್ವಾಲಿಟಿ ಟೆಸ್ಟ್ ಟೈಮ್ನ ಅವ್ರು ಯಾವ ರೀತಿ ಆಟ ಆಡೋದ್ರೊಳಗೆ ಸ್ಪೆಂಡ್ ಮಾಡ್ಲಿಕತ್ತಿದ್ರು. ಇವಾಗ ಅದ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಬರ್ರಿ ನೋಡ್ರಿ, ನಮ್ಮ ಮನೆಯೊಳಗೆ ಎಲ್ಲ ರೆಡಿ ಮಾಡೇವಿ. ಈಗ ಸಾತ್ವಿಕನ ಬರ್ಡೇ ಮಾಡ್ಬೇಕಂತಂದು ಅವನು ಬಂದು ರೆಡಿ ಆಗಿ ಕುಂತಾನ. ಫ್ರೆಂಡ್ಸ್ ಎಲ್ಲ ಒಳಗೆ ಬಂದರು. ನಮ್ಮ ತನು ನೋಡ್ರಿ ಭಾಳ ಹಠ ಮಾಡಾಕತ್ತಾಳ. ಅವಳ ಅಣ್ಣ ಕಡೆ ಹೋಗಂದ್ರೆ ನಾ ಹೋಗಂಗಿಲ್ಲ ಅಂತ ಹಶಟು ಕುಂತಿದ್ಲು. ಯಾಕೋ ಇವತ್ತು ಹಠ ಬಂದೈತಿಲ್ಲ ಅಂದ್ರೆ ಆಕಿನೂ ಭಾಳ ಆ್ಯಕ್ಟಿವ್ ಆಗಿರ್ತಾಳೆ ರೀ. ನೋಡ್ತಿರ್ಬೋದು, ಸಾತ್ವಿಕ್ ಅವ್ರ ಪಪ್ಪ ಎಲ್ಲ ಮಕ್ಕಳಿಗೂ ಕರೆದು ಅವ್ರಿಗೆ ನಿಂದಿರಿಸಿ, ಬರ್ರಿ ನೀವು ಬರ್ರಿ ನೀವು ಬರ್ರಿ ಅಂತಂದು ಅವ್ರಿಗೆ ಕರೆಸ್ಲಿಕತ್ತಿದ್ರು. ಮನೆಗೂ ಗೆಸ್ಟ್ ಎಲ್ಲ ಬಂದಾರ, ಮನೆ ಎಲ್ಲ ಸಿಕ್ಕಾಪಟ್ಟೆ ತುಂಬೈತಿ. ಸೊ ತಡ ಮಾಡೋದು ಬೇಡ, ಬರ್ರಿ ಸಾತ್ವಿಕನ ಬರ್ಡೇ ನಾವು ಸೆಲೆಬ್ರೇಟ್ ಮಾಡ್ತೇವೆ, ನೀವು ಅದ್ರೊಳಗೆ ಭಾಗವಹಿಸ್ರಿ.
ಕ್ರಿಯೇಟಿವಿಟಿ ಮಾಡೋದು ಮಾಡಿ.
ಅದೇ ಫೋನ್ ಪೇ ಹಾಕಕ.
ಮುಂದ.
ಅಕ್ಕಿ ಹೋಗ್ಬೇಕು ಬಂದಿದ್ರ ಹಾಕಿತ್ ನೋಡ್ರಿ.
ಸಾತು, ಇಲ್ಲಿ ನೋಡ್ಲಿ.
ಇದು ರೆಡಿ ಆಗ್ತದ ಮತ್ತೆ ಇದು ಗಾಡಿ ಮೇಲೆ ಇದು ಇದ್ದಾಗ.
ಮಾಡ್ತೀನಿ ತಗೋನಿ. ಅವ್ರ ಸಣ್ಣವ್ರಲ್ಲಿ ನಿಂದಿರ್ಲಿ.
ತಾನಮ್ಮ, ಏ ಶ್ವೇತಾ.
ಏನ?
ಅಕ್ಕೇನ್ ಹೊಸದಾಗ.
Happy birthday to you. Happy birthday to you. Happy birthday to you. Happy birthday to you. God bless you. May God bless you. Happy birthday, happy birthday, happy birthday to you.
8.
8.
ಎಂಟು ಹೊಡ್ತಾ ಅಷ್ಟ್ರು ಸೇರಿಸಿ ದಬ್ ದಬ್. ಅವ ಪಾಪ ಕುಂತ ಬಿಟ್ಟವ, ಎಲ್ಲಾರು ಕೈ ಹಿಡ್ದಿದ್ರು. Happy birthday to you. May the God
To you.
Happy birthday
to your day. Happy birthday to you. Satu.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಸಾತು. ಹಾ, ರೈಟ್.
ಸ್ವಲ್ಪ ಸ್ವಲ್ಪ ಹಾಕ್ರಿ ಬಾಯ.
ಏ, ಆ ಹುಡುಗ ಫಸ್ಟ್.
ಯಾ ಹುಡುಗರಿಗೆ ಕೊಡ.
ಫಸ್ಟ್ ಕೊಡ್, ಫಸ್ಟ್ ಕೊಡ್. ಹಾ, ರೈಟ್.
ಹಾಕ್ಬಿಡಪ್ಪ ಬಾಯ್ ಆ.
ಆ ತಡಿ ಇಲ್ಲಿ.
ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಹಾ, ಅದು ಕೊಡು. ಅಲ್ಲ, ಅರಣ್ಯ ಕೊಡು.
ಅವ್ರ ಇಷ್ಟು ಹಿಡಿದು ಒಬ್ರ ಹಿಡಿದು ಎಲ್ಲ.
ಎಲ್ಲ ಗಟ್ಟಿ ಹಿಡ್ಕೋರಿ. ತೋರಿಸ ತೋರಿಸಿ.
ಅದು ಹಿಡ್ಕೋ, ಅದು ಹಿಡ್ಕೋ, ಅದು ಹಿಡ್ಕೋ.
ಇಲ್ಲ, ಚಿನ್ನ ಕೈಲ.
ಅದು ಹಿಡ್ಕೋ.
ವಿಡಿಯೋ ಯಾಕೋ ಬ್ಲಾಕ್ ಬರತ್ತಲ್ಲ.
ಅವ್ರಿಗೂ ಕೊಡಕ್ತಾವ ನೀನು.
ಹಾ.
ಸುಜಾತ, ಅವ್ರಿಗೂ ಸ್ವಲ್ಪ ಕೊಡಕ್ತಾವ.
ಹಾ, ತೋರ್ಸ್ಲೆ ಲೇ ಹುಚ್ಚ.
ಇದು ಅದ ಝೂಮ್ ಅನ್ನದ.
ಅಷ್ಟು ಹಿಡ್ಕೋ ಅವ್ನ. ಕೈ ಹಿಡ್ಕೋ.
ಏನ್ ಮಾಡಿದ್ರ ಗೊತ್ತಿಲ್ಲ.
ಹಾ, ಹಿಡ್ಕೋ ಇಲ್ಲಿ.
ಹಾ, ಇದು ಯಾರ್ದ್ರಿ ಇದು?
ಇಷ್ಟು ಅಂದ್ರೆ ಹಂಗೆ.
ಹಾ, ಮನೆ
ಹೆಂಗ್ ಮಾಡ್ಬೇಕು ಹಿಡ್ಕೊಂಡಾನಲ್ಲೇ.
ಬಾಚರ್ಗಿ ಅಲ್ಲ.
ಏ, ಗಿಫ್ಟ್.
ಸಾತು ಸಾತು
ಚಾಕ್ಲೇಟ್ ಚಾಕ್ಲೇಟ್ ಅದು.
ಚೆನ್ನಾಂದಲ್ಲಿ.
ಪಾರ್ಟಿ ಅದ ಕೆ ಓ ಅಂತ ನೋಡಿಲ್ಲ ಸಾತು ಸಾನ್ವಿ.
ನಂದು.
ಹಾ, ಹೊಳ್ಳಿ ನೋಡ್ರಿ, ಗಿಫ್ಟ್ ಚಾತಿರ್ನ.
ಈಗ ತಗೊಂಬನ್ನಿ ಇಲ್ಲಿ ಅಂದ್ರ ಬಾ.
Piggy bank.
ಇಲ್ಲಿ ಬಾ.
ಗುಡ್.
ರೆಡಿ.
ರೊಕ್ಕ ಹಾಕ್ಬೇಕಲ್ಲ.
ಏ ಬಾ.
ತಕೊಳ್ಳೋ ಹಾಕಲ್ಲ.
ನನ್ ಕೆಟಗರಿ ಅವ.
I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. Call me when you want. Baby, I can take it on my heart. Oh, yeah. Give me your love, yeah. Call me when you want. Baby, I can take it on my heart. Oh, yeah. Give me your love, yeah. I remember when we were staring In a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. Call me when you want, baby, I can take it on my heart. Yeah, yeah. Give me your love, yeah, yeah. Call me when you want, baby, I can take it on my heart. Yeah, yeah. Give me your love, yeah, yeah, yeah.
ಯಾರು ಬರೋರಿಲ್ಲ ಮತ್ತು.
Right, one more time wish ಮಾಡಿ.
ಅಮೃತ ಕೊಡ್ಬಾ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯೊಳಗೆ ನನ್ನ ಮಗನ ಬರ್ತಡೇ ಯಾವ ರೀತಿ ನಾವೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ಎಷ್ಟು ಖುಷಿ ಪಟ್ವಿ ಅಂತಂದು. ಎಲ್ಲ ಕೇಕ್ ಕಟಿಂಗ್ ಆಯಿತು. ಬಂದಿರೋ ಮಕ್ಕಳಿಗೆಲ್ಲ ಕೇಕ್ ಕಟ್ ಮಾಡಿ ಚಿಪ್ಸ್ ಹಾಕಿಕೊಟ್ಟು ಅವ್ರಿಗೆಲ್ಲ ಒಂದು ಕಡೆ ಕೂಡಿಸಿದ್ವಿ. ಮನೆಗೆ ಯಾರ್ಯಾರು ಬರ್ತಡೇಕ್ಕೆ ಬಂದಿದ್ರಂತ ವೀಡಿಯೋದಲ್ಲಿ ಈಗಾಗಲೇ ನೀವು ನೋಡಿದ್ರಿ. ಇಷ್ಟು ಜನ ನಾವು ಕೂಡಿದ್ವಿ. ಸಿಂಪಲ್ ಸಿಂಪಲ್ ಅಂದ್ರೂ ತುಂಬ ಚೆನ್ನಾಗಾಯಿತು. ಮಸ್ತ್ ಅಂದ್ರೆ ಮಸ್ತ್ ಮಜಾ ಬಂತ್ರಿ. ಮಕ್ಕಳಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ಬರ್ತಡೇ ಮಾಡಿದ್ರು. ನೋಡ್ರಿ, ಈಗ ಎಲ್ಲರೂ ಸ್ನ್ಯಾಕ್ಸ್ ಸವಿಲಿಕತ್ತಾರ. ಮತ್ತು ಬರ್ತಡೇ ಅಂದಮೇಲೆ ಸ್ನ್ಯಾಕ್ಸ್ ಇಲ್ಲ ಅಂದ್ರೆ ಹೆಂಗೆ ಆಗ್ತೈತ್ರಿ? ಸೊ ಬರ್ತಡೇ ಅಂದಮೇಲೆ ಸ್ನ್ಯಾಕ್ಸ್ ಇರಬೇಕು. ಅದಕ್ಕೆ ನಾವು ಚಿಪ್ಸ್ ಅಂತ ತೊಗೊಂಡು ಬಂದಿದ್ವಿ. ಚಿಪ್ಸ್, ಕೂಲ್ ಡ್ರಿಂಕ್ಸ್ ತೊಗೊಂಬಂದಿದ್ವಿ. ಸೊ ಎಲ್ಲರಿಗೂ ಇವಾಗ ಕೇಕ್ ಹಾಕಿಕೊಟ್ಟು ಚಿಪ್ಸ್ ಮತ್ತು ಕೂಲ್ ಡ್ರಿಂಕ್ಸ್ ಮಾತು ಹೇಳ್ಕೊಂತ ಮಸ್ತ್ ಟೈಮ್ ಅಂದ್ರೆ ಮಸ್ತ್ ಟೈಮ್ ಸ್ಪೆಂಡ್ ಮಾಡ್ಲಿಕತ್ತಾರ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ಅರೌಂಡ್ 8:30 ಏನೋ ಆಗಿತ್ತು ನಮ್ಮದು. ಎಲ್ಲ ಕೇಕ್ ಕಟ್ ಮಾಡಿ ಸಾತ್ವಿಕನ ಬರ್ಡೇ ಮುಗಿಸ್ಬೇಕಂದ್ರೆ ಇನ್ನೇನಪ್ಪ ಆಯ್ತು, ಎಲ್ಲ ಆಯ್ತು. ಇದ್ದ ಹಿಂಗೆ ಹೆಂಗೆ ಹೆಂಗಾದರೂ ಕೂತಿರಿ, ಇಲ್ಲೇ ಎಲ್ಲರೂ ಕುಂತು ಊಟ ಮಾಡಿ ಮುಗಿಸ್ಬಿಡ್ರಿ, ಮತ್ತೆ ಯಾಕೆ ಹೇಳ್ತೀರಿ, ಹೆಂಗಂದ್ರು ಕೈ ಕೇಕ್ ಆಗೈತೆ ಅಂತಂದು ಹೇಳಿಬಿಟ್ಟು ಮಕ್ಕಳಿಗೆಲ್ಲ ಅಲ್ಲೇ ಕೂಡಿಸಿ ಬಿಸಿ ಬಿಸಿಯಾಗಿ ಘಮ ಘಮ ಮನೆಯೆಲ್ಲ ವಾಸನೆ ಬರೋ ಹಾಗೆ ವೆಜ್ ಪನ್ನೀರ್ ಬಿರಿಯಾನಿ ಭವಾನಿ, ನಮ್ಮ ಭವಾನಿ ರೆಡಿ ಮಾಡಿದ್ಲು. ಸೊ ಮತ್ತೇನೈತಿ, ಮಕ್ಕಳೆಲ್ಲ ಕುಂತಾರ್ರಿ, ಬಡ ಬಡ ಬಾ ಬರ್ರಿ ಹಾಕಿ ಕೊಟ್ಬಿಡೋಣ ಅಂತಂದು ಎಲ್ಲರಿಗೂ ಅಲ್ಲೇನ ನಾವು ಊಟಕ್ಕೆ ಹಾಕಿ ಕೊಡಾಕತ್ತಿದ್ವಿ. ಅಲ್ಲೇ ಎಲ್ಲರಿಗೂ ಊಟಕ್ಕೆ ಸರ್ವ್ ಮಾಡಿದ್ವಿ.
ನೋಡಿದ್ರಲ್ಲ, ನಮ್ಮ ಮನೆಯೊಳಗೆ ಜಾಸ್ತಿ ಜನ ಸೇರಿದ್ರೆ ಎಷ್ಟೆಲ್ಲ ಮಸ್ತ್ ಮಜಾ ಸಿಗ್ತೈತೆ ಅಂತಂದು. ಯಾವುದೇ ಮನೆಯೊಳಗಾಗಲಿ ಒಂದು ಏನಾರ ಸಣ್ಣ ಫಂಕ್ಷನ್ ಇದ್ದರೂ ಸತ ನಮ್ಮ ಮನೆ ಮೆಂಬರ್ಸ್ ಎಲ್ಲ ಸೇರ್ತೇವೆ ಒಟ್ಟಾಗಿ. ಇದ್ದ ಒಂದು ಟೈಮ್ ಇರ್ತೈತಲ್ರಿ ಎಲ್ಲರೂ ಸೇರೋದಕ್ಕೆ. ಸೊ ಯಾರು ಯಾವ ಫಂಕ್ಷನ್ನು ಮಿಸ್ ಮಾಡ್ಕೊಳಂಗಿಲ್ಲ, ಎಲ್ಲರೂ ಹೋಗಿ ಸೇರಿ ಫಂಕ್ಷನಿಗೆ ಹೋಗಿ ಈ ಥರ ಮಸ್ತ್ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತೇವೆ ನೋಡಿರಿ. ನೋಡಿರಿ, ಎಲ್ಲರಿಗೂ ಈಗ ವೆಜ್ ಬಿರಿಯಾನಿನ ಟೇಸ್ಟ್ ಮಾಡ್ಲಿಕತ್ತಾರ. ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಹಾಕ್ಕೊಟ್ಟೇವಿ. ಮಕ್ಕಳೆಲ್ಲ ಟೈಮ್ ಆಗಿತ್ತಲ್ಲ ಪಾಪ, ದೂರ ದೂರಿಂದ ಅವ್ರ ಮಮ್ಮಿಗಳು ಗಾಡಿ ತೊಗೊಂಡು ಅವ್ರನ್ನ ಕರ್ಕೊಂಬಂದ್ಬಿಟ್ಟಿದ್ರು. ಬರ್ರಿ ಅಂದ್ರೆ ಅವ್ರ ಮಮ್ಮಿನೂ ಮೇಲೆ ಬರಲಿಲ್ಲ. ಸೊ ಕೆಳಗಡೆನ ಎಲ್ಲರೂ ವೇಟ್ ಮಾಡಾಕತ್ತಿದ್ರು, ಬರ್ಡೇ ಮುಗಿಸಿ ಹೋಗ್ತೀವಿ ಅಂತಂದು. ಸೊ ಮಕ್ಕಳಿಗೆಲ್ಲ ಬೇಗ ಬೇಗ ಊಟ ಹಚ್ಕೊಟ್ಟು ಊಟ ಮಾಡಕ್ಕೆ ಕೂಡ್ಸೀವಿ ನಾವು. ನಾನೊಬ್ಳು ಆ ಕಡೆ ಈ ಕಡೆ ಕೆಲಸ ಅಂತಂದು ಓಡಾಡಿ ಅವ್ರಿಗೆ ನೀರು ಕೊಡೋದು ಅದು ಮಾಡಕತ್ತಿದ್ದೆ. ಮಸ್ತ್ ಘಮ ಘಮ ಅನ್ನೋ ಬಿರಿಯಾನಿನ ಎಲ್ಲರೂ ಸವಿಲಿಕತ್ತಿದ್ರು. ಸೊ ಬಿರಿಯಾನಿ ಬಗ್ಗೆನೇ ಎಲ್ಲರೂ ಮಾತಾಡಕತ್ತಿದ್ರು. ಮಸ್ತ್ ಆಗೈತಿ ಭವಾನಿ, ಚಲೋ ಆಗೈತಿ ಅಂತಂದು ಭವಾನಿ ಮಾಡಿದ್ದಕ್ಕೆ ಚಲೋ ಚಲೋ ಕಮೆಂಟ್ ಕೊಡಾಕತ್ತಿತ್ತು. ಮತ್ತು ಬಿರಿಯಾನಿನೂ ಅಷ್ಟು ಮಸ್ತ್ ಆಗೈತ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಮಕ್ಕಳೆಲ್ಲ ಚೆಂದಾಗಿ ಹೊಟ್ಟೆ ತುಂಬ ಊಟ ಮಾಡಲಿ ಅನ್ನೋದು ಒಂದು ನಮ್ದು ಇಚ್ಛೆ ಇತ್ತು. ಸೊ ಎಲ್ಲ ಮಕ್ಕಳು ಹಾಗೆ ಹೊಟ್ಟೆ ತುಂಬ ಊಟ ಮಾಡಿ ಖುಷಿ ಖುಷಿಯಾಗಿ ಹೋದ್ರು. ಭವಾನಿಗೂ thanks ಹೇಳ್ತೇನೆ, ಬಟ್ ಭವಾನಿಗೆ thanks ಹೇಳಿದ್ರೆ ಇಷ್ಟ ಆಗಂಗಿಲ್ಲ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹೇಳಿದರು ಸತಿ ನಂಗೆ thanks ಅನ್ನೋ ವರ್ಡ್ ಇಷ್ಟ ಆಗಲ್ಲ ಅಂತ ಭವಾನಿ ಹೇಳಾದಿದ್ಲು. ಆದರೂ ನಮ್ಮ ಕಡೆಯಿಂದ ನಿನಗೆ ತುಂಬ ಹೃದಯದ ಧನ್ಯವಾದಗಳು ಬಿರಿಯಾನಿಯನ್ನು ರೆಡಿ ಮಾಡಿ ಕೊಟ್ಟಿದ್ದಕ್ಕೆ. ಇವಾಗ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಮಕ್ಕಳು ಎಲ್ಲ ಕುಂತು ಊಟ ಮಾಡ್ತಾರೆ ರೀ. ಒಂದು ನಾಲ್ಕು ಜನ ಅಷ್ಟೇ ಉಳ್ದೀವಿ ಲಾಸ್ಟಿಗೆ ಉಣ್ಣಾಕ. ಸೊ ಇವ್ರದ್ದೆಲ್ಲ ಆದಮೇಲೆ ನಾವು ನಾಲ್ಕು ಜನ ಊಟ ಮಾಡೋದೈತಿ. ಮತ್ತು ಇದ್ರ ಪ್ರಕಾರ ಹೇಳೋದಾದ್ರೆ ನಮ್ಮ ಗಿರೀಶ್ಗೂ ಒಂದು thanks ರೀ. ಯಾಕಂದ್ರೆ ನಾನು ಸ್ವಲ್ಪ ಒಳಗಡೆ ಎಲ್ಲ ಕೆಲಸದಾಗ ಬ್ಯುಸಿ ಇರುವಾಗ ಅವನಿಗೆ ಎಷ್ಟು ಸಾಧ್ಯ ಆಯ್ತನೋ ಅಷ್ಟು ವಿಡಿಯೋ ತೊಗೊಳಕ್ಕೆ ಅವನು ಪ್ರಯತ್ನ ಮಾಡ್ಯಾನ. So thank you so much Giri, ನೀ ನನಗೆ ಹೆಲ್ಪ್ ಮಾಡಿದ್ದಕ್ಕೆ. ಹಂಗೆ ಎಲ್ಲರಿಗೂ thanks ಹೇಳ್ತೀನಿ. ನನ್ನ ಮಗಗೆ ವಿಶ್ ಮಾಡೀರಿ, ಭಾಳ ಜನ ಹಾರೈಸಿರಿ. ಮತ್ತು ನನ್ನ ಫ್ಯಾಮಿಲಿ ಮೆಂಬರ್ಸ್, ಅವ್ನ ಫ್ರೆಂಡ್ಸ್ ಎಲ್ಲರೂ ಬರ್ತಡೇಗೆ ಬಂದು ಅವನಿಗೆ ಖುಷಿಯಾಗಿರೋಕೆ ಪ್ರಯತ್ನ, ಖುಷಿ ಕೊಟ್ಟಿರಿ. ಸೊ ಮತ್ತೊಮ್ಮೆ ಎಲ್ಲರಿಗೂ thank you, thank you so much. Satvik, ನಿನಗೂ ಕೂಡ ಒಳ್ಳೆಯದಾಗಲಿ, ನಿನ್ನ ಮುಂದಿನ ಭವಿಷ್ಯ ಒಳ್ಳೆಯ ರೀತಿಯಲ್ಲಿ ಬೆಳೀಲಿ ಅಂತ ಹಾರೈಸ್ತೀನಿ. ನಮ್ಮ ಸಾತ್ವಿಕ್ಗೆ ನಾವು ಬರ್ತಡೇ ಮಾಡಂಗಿಲ್ಲ ಅಂತಂದು ಹೇಳಿದ್ವಿ. ಅವನಿಗೆ ಸುಮ್ಮನೆ ಕಾಡಿಸ್ಬೇಕಂತಂದು. ಅವನಿಗೆ ಭಾಳ ಸಿಟ್ಟು ಬರ್ತೈತ್ರಿ ಬರ್ತಡೇ ಮಾಡಿಸ್ಕೊಳ್ಳೋದು, ಅವ್ನು ಭಾಳ ಖುಷಿ. ಮಕ್ಳು ಹಂಗೆ ಅಲ್ರಿ, ಬರ್ತಡೇ ಅಂದ ತಕ್ಷಣ ಫುಲ್ ಖುಷಿ ಆಕಾರ. ನಮ್ಮ ಸಾತ್ವಿಕಂದ ಬರ್ಡೇ ಡ್ರೆಸ್ ಹೇಗಿತ್ತು ಹೇಳ್ರಿ. ನಮ್ಮ ಸಾತ್ವಿಕಿಗೆ ಅಷ್ಟೇ ತರಲಿಲ್ಲ, ಸಾನ್ವಿಗೂ ಇಬ್ಬರಿಗೂ ಕೂಡ ಎಟ್ ಎ ಟೈಮ ತಂದ್ವಿ. ಯಾಕಂದ್ರೆ ಒಬ್ರಿಗೆ ತಂದರೆ ಒಬ್ರಿಗೆ ಸಿಟ್ಟು, ಇಬ್ಬರು ಒಬ್ರಿಗೊಬ್ರು ಜಗಳ ಮಾಡ್ತಾರೆ. ಇಬ್ಬರು ಜಗಳ ಮಾಡೋದು ಬೇಡ ಅಂತಂದು ಇಬ್ರಿಗೂ ಡ್ರೆಸ್ ತೊಗೊಂಬಂದ್ವಿ. ಡ್ರೆಸ್ ಎಲ್ಲ ಹೆಂಗೆ ಅದಾವ ಅಂತಂದು ಹೇಳ್ರಿ. ನೋಡಿರಿ, ಮಕ್ಕಳೆಲ್ಲ ಎಷ್ಟು ಖುಷಿ ಖುಷಿಯಾಗದಾರ. ಇದನ್ನು ನೋಡೋಕೆ ಒಂದು ಖುಷಿ ಅಲ್ರಿ. ನಮ್ಮ ಫ್ಯಾಮಿಲಿ ಮೆಂಬರ್ಸು ಅಷ್ಟೇ ಎಷ್ಟು ಖುಷಿಲಿ ಇದ್ರೊಳಗೆ ಇನ್ವಾಲ್ವ್ ಆಗ್ಯಾರ. ಸೊ ಎಲ್ಲರಿಗೂ thank you, thanks ಹೇಳಕ್ಕೆ ಇಷ್ಟಪಡ್ತೀನಿ ಬಂದು ನಮ್ಮ ಸಾತ್ವಿಕಿಗೆ ಹರಸಿ ಹಾರೈಸಿದ್ದಕ್ಕೆ.
ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತದ. ನಾವು ಈ ಪ್ರಮಾಣದೊಳಗೆ ಬರ್ತಡೇ ಮಾಡ್ತೇವೆ ಅಂತ ಅನ್ಕೊಂಡಿರಲಿಲ್ಲ. ಸುಮ್ಮನೆ ಸುಮ್ಮನೆ ಮನೆ ಪೂರ್ತಿಕ ಮಾಡ್ತೇವೆ ಅಂತ ಅಂದ್ಕೊಂಡಿದ್ವಿ. ಮನೆ ಪೂರ್ತಿಕ ಮಾಡಿದ್ರೂ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಆಯ್ತು ಬರ್ತಡೇ ಅಂತೂ. ಇನ್ನು ನಮ್ಮ ಸಾನ್ವಿದೈತಿ ನೆಕ್ಸ್ಟ್ ಮಾರ್ಚ್ ಒಳಗೆ, ಗೊತ್ತಿಲ್ಲ ಆಕಿದು ಯಾವ ರೀತಿ ಆಗ್ತೈತಿ, ಏನು ಪ್ಲ್ಯಾನ್ ಆಗ್ತದೆ ಅಂತಂದು. ಬಟ್ ಆದಷ್ಟು ಆಕಿದು ಒಳ್ಳೆ ರೀತಿಯಿಂದ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಮಕ್ಕಳು ಖುಷಿಯಾಗಿದ್ರೆ ನಾವು ಖುಷಿ ಅಲ್ರಿ, ಅವ್ರ ಖುಷಿ ಮುಂದೆ ನಮ್ದು ಏನೈತಿ. ಮುಂಜಾನೆಯಿಂದ ಇವತ್ತಿನ ದಿನ ಫುಲ್ ಬ್ಯುಸಿ ಆಗಿತ್ತು ರೀ. ಸಾಕಷ್ಟು ಜನ ಮೊಬೈಲ್ನಾಗ ವಾಟ್ಸಪ್ಗೆ ಮೆಸೇಜ್, ಫೇಸ್ಬುಕ್, ಇನ್ಸ್ಟಾ ಒಳಗೆ ಎಲ್ಲರೂ ಮೆಸೇಜ್ ಮಾಡಿರಿ. ನಮ್ಮ ಸಾತ್ವಿಕಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿರಿ. ಯಾರ್ಯಾರೆಲ್ಲ ವಿಶ್ ಮಾಡಿರಿ ಅವ್ರಿಗೆಲ್ಲ ನಮ್ಮ ಕಡೆಯಿಂದ thanks, ಧನ್ಯವಾದಗಳನ್ನು ಹೇಳ್ತೀವಿ. ಬಟ್ ಇವತ್ತಿನ ಡೇ ಅಂತೂ ಫುಲ್ ಬ್ಯುಸಿ ಆಗಿತ್ತು. ಡ್ಯೂಟಿ, ಕೆಲಸ, ಬರ್ತಡೇ ಎಲ್ಲ ಮುಗಿಸ್ಕೊಂಡು ಆದರೂ last end of the day ಭಾಳ ಅಂದ್ರೆ ಭಾಳ ಖುಷಿಯಾಗಿ ಆಗಿ ಮುಗೀತು. ನೋಡಿದ್ರಲ್ಲ, ನೋಡಿರಿ ಎಲ್ಲರೂ ಊಟ ಆಲ್ಮೋಸ್ಟ್ ಮುಗ್ಯಾಕೆ ಬಂದೈತಿ. ಎಲ್ಲ ನೋಡ್ತಿರ್ಬೋದು ನೀವು. ಅತ್ತಿ ಸಹ ಊಟ ನೀಡ್ಲಿಕತ್ತಾರ ಪಾಪ. ಎಲ್ಲಾರ್ಗೂ ಊಟ ಹಾಕು, ಮಕ್ಕಳಿಗೆಲ್ಲ ಅವ್ರಿಗೆ ಹಾಕ್ಲಿಕತ್ತಿದ್ರು. ಸೊ ಪ್ರತಿಯೊಬ್ಬರು ಈ ಬರ್ತಡೇ ಪಾರ್ಟಿ ಒಳಗೆ ಭಾಳ ಇನ್ವಾಲ್ವ್ ಆಗಿದ್ವಿ. ಇಷ್ಟ ನೋಡಿರಿ, ನಮ್ಮ ಪ್ರಕಾರ ಬರ್ತಡೇ ಪಾರ್ಟಿ ಈ ರೀತಿಯಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಮತ್ತು ಇವತ್ತಿಂದ ಬರ್ತಡೇ ವ್ಲಾಗ್ನ ನಾನು ಇವತ್ತು ಇಲ್ಲಿಗೆ ಮುಗಿಸ್ಲಿಕತ್ತೀನಿ. ನಿಮಗೆಲ್ಲ ನಮ್ಮ ಮನೆಯೊಳಗಿನ ಬರ್ತಡೇ ಪಾರ್ಟಿ ಹೆಂಗೆ ಅನ್ನಿಸ್ತು ತಿಳಿಸ್ರಿ. ಮತ್ತು ವೀಡಿಯೋಸ್ ಎಲ್ಲ ಹೆಂಗೆ ಬರಾಕತ್ತಾವ ಅಂತಂದು ಹೇಳ್ರಿ. ಯಾಕಂದ್ರೆ ಈಗ ಹೊಸದಾಗಿ ಚಾನಲ್ ಸ್ಟಾರ್ಟ್ ಆಗೈತಿ, ನಿಮಗೆ ವೀಡಿಯೋಸ್ ಎಲ್ಲ ಯಾವ ರೀತಿ ಇಷ್ಟ ಆಗತೈತೋ, ಏನಾರ ಬದಲಾವಣೆ ಆಗಬೇಕು ಏನೋ ಅನ್ನೋದನ್ನು ತಿಳಿಸ್ರಿ. ಸೊ ಫೈನಲಿ ನಾನು ಎಲ್ಲರಿಗೂ thanks ಹೇಳಿ ಬಾಯ್ ಹೇಳಿಕತ್ತೇನಿ. ನೋಡಿರಿ, ನಮ್ಮ ಸಾನ್ವಿ ಸಾತ್ವಿಕನ್ ಫ್ರೆಂಡ್ಸ್ ಜೊತೆ ಒಂದು ಫೋಟೋ ತೆಕ್ಕೊಳತ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಲ್ಲೇ ಏನು ಮಾಡ್ತೇನೆ. Bye bye, good night.